ಮನಮುಟ್ಟುವಂತೆ ತಿಳಿಸಿ ಜವಾಬ್ದಾರಿಯನ್ನು ಹೆಚ್ಚಿಸಿಕೊಳ್ಳುವಂತಹ ಅನೇಕ ದಾರ್ಶನಿಕರ ನಿದರ್ಶನಗಳನ್ನು, ದೊಡ್ಡ ದೊಡ್ಡ ಸಾಧಕರ ಸಾಧನೆಯ ಕೆಲವಾರು ತುಣುಕುಗಳನ್ನು, ಅವರ ಒಂದು ಸಾಧನೆ, ಅವರ ಒಂದು ಶ್ರಮ, ಅವರ ನಿಷ್ಠೆ, ಪ್ರಾಮಾಣಿಕತೆ, ಅದರ ಜೊತೆ ಜೊತೆಯಲ್ಲಿ ಅವರ ಜೀವನ ಮೌಲ್ಯಗಳನ್ನು ಅತ್ಯಂತ ನಿಷ್ಠೆಯಿಂದ ಬದುಕುವಂತಹ ಕಲೆ ಯಾವ ರೀತಿ ಇದೆ ಅಂತಕ್ಕಂಥ ಒಂದು ದಿಗ್ದರ್ಶನಿಕರ, ಮಾರ್ಗದರ್ಶಕರ, ಅತ್ಯಂತ ದೊಡ್ಡ ದೊಡ್ಡ ವ್ಯಕ್ತಿಗಳ ವಿಚಾರಗಳನ್ನು ತಮ್ಮೊಂದಿಗೆ ತಿಳಿಸಿ ತಾವು ಕೂಡ ಅಂತಹ ಒಂದು ಸಾಲಿನಲ್ಲಿ ಬೆಳಿಬೇಕು. ತಮಗೂ ಕೂಡ ಆ ಶಕ್ತಿ ದೇವರು ಕೊಟ್ಟಿದ್ದಾನೆ. ಸಕಲ ಸಂಪತ್ತಿಗಿಂತ ಶ್ರೇಷ್ಠ ಸಂಪತ್ತು ಆರೋಗ್ಯ ಸಂಪತ್ತು. ಜೊತೆಗೆ ನಮ್ಮೆಲ್ಲ ಅಂಗಾಂಗಗಳನ್ನು ಆ ಭಗವಂತ ಕರುಣಾಮಯಿ ನಮಗೆ ದಯ ದಯಪಾಲಿಸಿದ್ದಾನೆ. ಅದನ್ನೆಲ್ಲ ಸದ್ಬಳಕೆ ಮಾಡಿಕೊಂಡು ಅದ್ರ ಜೊತೆ ಜೊತೆಯಲ್ಲಿ ತಂದೆ ತಾಯಿ ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ತಂದೆ ತಾಯಿ ಜೀವಂತ ಇರೋವರಿಗೆ ತಾವುಗಳೆಲ್ಲರೂ ಕೂಡ ಉತ್ತಮವಾದಂಥ ರೀತಿಯಲ್ಲಿ ಬೆಳೆದು ಸಮಾಜದಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಛಾಪನ್ನು ಮೂಡಿಸುವ ನಿಟ್ಟಿನಲ್ಲಿ ಆ ದಿಕ್ಕಿನಾಗಲಿ. ಅದಕ್ಕೆ ತಂದೆ ತಾಯಿಗಳ, ಗುರುಗಳ, ಹಿರಿಯರ ಮಾರ್ಗದರ್ಶನವನ್ನು ಪಡೆಯಿರಿ ಎನ್ನುವಂಥ ಅದ್ಭುತ ವಿಚಾರಗಳನ್ನು ಇಲ್ಲಿವರೆಗೆ ಪ್ರಸ್ತುತಪಡಿಸಿರ್ತಕ್ಕಂಥ ನಮ್ಮ ಶಾಲೆಯ ಹೆಮ್ಮೆಯ ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸರ್ ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು, ವಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ನಿಜವಾಗ್ಲೂ ಪ್ರಾಯಶಃ ನಮ್ಮ ತಾಲೂಕಿನಲ್ಲೆಲ್ಲ, ನಮ್ಮ ವಿಜಯನಗರ ಜಿಲ್ಲೆಯಲ್ಲಿಯೇ ಕೂಡ ಇಷ್ಟೊಂದು ಶಿಸ್ತಿನಿಂದ ಯೋಗದ ಬಗ್ಗೆ ಅಥವಾ ಪ್ರಾರ್ಥನೆಯ ಬಗ್ಗೆ ಅಥವಾ ಚಿಂತನೆಯ ಬಗ್ಗೆ, ತಮ್ಮ ಜವಾಬ್ದಾರಿಯ ಬಗ್ಗೆ ಪ್ರಾಯಶಃ ಯಾರೂ ಹೇಳಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ.
ಸೊ ಅಂತ ಒಂದು ಅದ್ಭುತವಾದಂಥ ದೈಹಿಕ ಶಿಕ್ಷಕರು ನಮ್ಮ ಶಾಲೆಯಲ್ಲಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ನಾನು ಭಾಳಷ್ಟು ಹೆಮ್ಮೆಯಿಂದ ಹೇಳ್ತೇನೆ, ನಮ್ಮ ಶಾಲೆಯ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಅತ್ಯಂತ ಪರಿಣಿತ, ಅತ್ಯಂತ ಅನುಭವ ಶಿಕ್ಷಕರು ಹೊಂದಿರತಕ್ಕಂಥ ಶಾಲೆ ನಮ್ಮ ಸೋಗಿ ಶಾಲೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಅವರೆಲ್ಲರ ಒಂದು ಏನು ಜ್ಞಾನ, ಮಾರ್ಗದರ್ಶನ, ಅವರ ಒಂದು ವಿಚಾರ ತಾವುಗೆಲ್ಲ ತಾವೆಲ್ಲರೂ ಕೂಡ ಪಡೆದ್ರೆ ಎಲ್ಲ ಶಿಕ್ಷಕರಿಗೂ ಖುಷಿಯಾಗುತ್ತೆ. ಸೊ ಮನೆಯಲ್ಲಿ ಮಕ್ಕಳು ಬೆಳೆದ್ರೆ ತಂದೆ ತಾಯಿಗಳಿಗೆ ಎಷ್ಟು ಖುಷಿಯೋ, ಶಾಲೆಯಲ್ಲಿ ವಿದ್ಯಾರ್ಥಿಗಳು ಆ ದಿಕ್ಕಿನರ್ಥ ಸಾಗಿದ್ರೆ ನಿಜವಾಗ್ಲೂ ನಾವು ಹೆಮ್ಮೆ ಪಡುವಂಥದ್ರಲ್ಲಿ ಮೊದಲನೇ ಸಾಲಿನಲ್ಲಿ ಇರ್ತೀವಿ ಅಂತೇಳಿ ಹೇಳ್ತಾ, ತಮಗೆಲ್ಲ ಒಳ್ಳೆಯದಾಗಲಿ. ಎಲ್ಲ ವಿಚಾರಗಳನ್ನು ತಲೆ ಒಳಗೆ ಇಟ್ಕೊಂಡು ತಾವುಗಳು ಎಲ್ಲರೂ ಕೂಡ ಬದಲಾಗ್ರಿ. Unless you are not going to change yourself, what you change? So ನೀನು ಬದಲಾಗದೆ ವಿನಃ ನಾವು ಏನನ್ನೂ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬದಲಾಗಬೇಕು ಅಂದರೆ ಮೊದಲು ನಾವು ಬದಲಾಗಬೇಕು, ನಮ್ಮ ಮನಸ್ಥಿತಿ ಬದಲಾಗಬೇಕು, ನಮ್ಮ ಪ್ರಯತ್ನ ಬದಲಾಗಬೇಕು, ನಮ್ಮ ವಿದ್ಯಾಭ್ಯಾಸದ ಒಂದು ಚಿತ್ರಣ ಬದಲಾಗಬೇಕು. ಆ ಒಂದು ಬದಲಾವಣೆಯ ದಿಕ್ಕಿನತ್ತ ನಮ್ಮ ಪಯಣ ಮುಂದೆ ಸಾಗಿದ್ರೆ ಯಶಸ್ಸು ಖಂಡಿತವಾಗ್ಲೂ ಕೂಡ ಸಿಗುತ್ತೆ. ಸೊ ನಾವು ಏನೇನು ಆಗ್ಬೇಕಂತಕ್ಕಂಥದ್ದು ಅದು ನಮ್ಮ ಕೈಯಲ್ಲಿದೆ. ನಾನು ಏನು ಆಗಬೇಕು ಅದು ಖಂಡಿತವಾಗ್ಲೂ ನಮ್ಮ ಕೈಯಲ್ಲಿದೆ. ಅದಕ್ಕೆ ಸಾಧನೆ, ನಿಮ್ಮ ಪ್ರಯತ್ನ, ನಿಮ್ಮ ಒಂದು ಜ್ಞಾನ, ನಿಮ್ಮ ಒಂದು ನಡೆ, ನಿಮ್ಮ ಒಂದು ನುಡಿ, ಅದೆಲ್ಲದಕ್ಕೂ ಕೂಡ ಪೂರಕವಾಗಿರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸೊ ಇಲ್ಲಿಗೆ ಈ ಒಂದು ಅವಧಿ ಮುಕ್ತಾಯವಾಗುತ್ತೆ. ಸೊ ಅದಾದ ನಂತರ ಇಷ್ಟೆಲ್ಲ ಕೇಳಿದಂಥ ತಾವುಗಳು ಎಲ್ಲರೂ ಮತ್ತೆ ಈ ಅವಧಿಯನ್ನು ಮುಗಿದ ನಂತರ ಮತ್ತು ಅದೇ ಬದುಕಾಗಬಾರ್ದು ಶಾಲೆಯಲ್ಲಿ. ಸೊ ಒಳ್ಳೆ ಶಿಸ್ತಾಗಿ ಪಾಠ ಪ್ರವಚನದ ಕಡೆ ನಿಮ್ಮ ಗಮನ ಇರಲಿ. ಯಾವ ಯಾವ ವಿಷಯದಲ್ಲಿ ತಾವು ಏನು ಕಷ್ಟವನ್ನು ಅಥವಾ ಏನು ನಿಮಗೆ ತೊಂದರೆ ಆಗುತ್ತೆ ಅದೆಲ್ಲದೂ ಕೂಡ ಶಿಕ್ಷಕರು ಹೇಳಿದ್ದಾರೆ ನಮ್ಮ ಮಲ್ಲಿಕಾರ್ಜುನ್ ಸರ್. ಆಯಾ ಶಿಕ್ಷಕರನ್ನ ಸಂಪರ್ಕಿಸಿ ತಾವು ಪ್ರಯತ್ನಿಸುವುದಾದರೆ ಖಂಡಿತವಾಗ್ಲೂ ಎಲ್ಲ ವಿಷಯದಲ್ಲಿ ಈಗಿನಿಂದಲೇ ನೀವು ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡ್ರೆ ನಿಮಗೆ ಮುಂದಿನ ದಿನಮಾನಗಳಲ್ಲಿ ಮುಂದಿನ ಭವಿಷ್ಯ ಬಹಳ ಉಜ್ವಲವಾಗಿರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತಿನಿಂದಲೇ ನಿಮ್ಮ ಒಂದು ಹೊಸ ಅಧ್ಯಾಯ ಪ್ರಾರಂಭ ಆಗಲಿ ಅಂತಕ್ಕಂಥ ಒಂದು ನಿಮಗೆ ಒಳಿತನ್ನ, ಒಂದು ಹಿತವನ್ನ ಹೇಳ್ತಾ, ಹಿತ ನುಡಿಯನ್ನ ಹೇಳ್ತಾ, ನಿಮಗೆಲ್ಲ ಒಳ್ಳೆಯದಾಗಲಿ, ಆಲ್ the best ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರಗಳು.